ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನೋಡಿ ಇವತ್ತು ಬ್ಲೌಸ್ನ ಈಸಿಯಾಗಿ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಈಗ ನೋಡಿ, ನಾನು ಆಲ್ರೆಡಿ ಲೈನಿಂಗ್ ಒಂದು ಜಾಯಿಂಟ್ ಮಾಡಿ ಇಟ್ಕೊಂಡಿದ್ದೀನಿ, ಅಂದರೆ ಗಮ್ ಹಾಕಿ ಹಚ್ಚಿದ್ದೀನಿ. ಇದು ನೋಡಿ, ಇವ್ರಿಗೆ ಬ್ಯಾಕ್ ಸೈಡು ಡಬಲ್ ಲೈನಿಂಗ್ ಬೇಕಂತೆ, ಅದಕ್ಕೋಸ್ಕರ ಇನ್ನೊಂದು ಲೈನಿಂಗ್ನ ನಾನು ಈ ರೀತಿ ಹೊಲ್ಕೋತಾ ಇದ್ದೀನಿ. ಮೊದಲಿಗೆ ಸೊಂಟದ ಹತ್ರ ಈ ಥರ ಹೊಲ್ಕೊಂಡು, ಇದು ಇನ್ವಿಸಿಬಲ್ ಆಗಿ ಬರುತ್ತೆ. ಸೊಂಟದ ಹತ್ರ ನಾವು ಯಾವುದೇ ರೀತಿಯಾದಂಥ ಎಮ್ಮಿಂಗು ಮತ್ತು ದಾರ ಕಾಣಿಸದೇ ಇರೋ ಥರ ಈ ರೀತಿ ಹೊಲ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಲೈನಿಂಗ್ನ ರೈಟ್ ಸೈಡಿಗೆ ತಿರ್ಸ್ಕೊಂಡು ಮೇಲೆ ಒಂದು ಸರ್ತಿ ಹೊಲಿಗೆ ಹಾಕ್ಕೋಬೇಕು. ಮತ್ತು ಅದನ್ನು ಈ ರೀತಿ ಒಳಗಡೆ ಫೋಲ್ಡ್ ಮಾಡಿಕೊಂಡು ಈ ಕಡೆ ತಿರ್ಸ್ಕೋಬೇಕು. ನೋಡಿ, ಕೈಯಿಂದ ಒಂದು ಸರ್ತಿ ನಾವು ಈ ರೀತಿ ಆದರೂ ಅಂದ್ಕೊಂಡ್ರೆ ಸರಿ ಹೋಗುತ್ತೆ ಅಷ್ಟೇ, ನೀಟಾಗಿರುತ್ತೆ. ನೋಡಿ, ಇವಾಗ ನಾನು ಸುತ್ತು ಏನಿದೆಯೋ ಅದನ್ನು ನೀಟಾಗಿ ಹೊಲ್ಕೊಂಡು ಎಕ್ಸ್ಟ್ರಾ ಇರುವಂಥ ಲೈನಿಂಗ್ನ ಕಟ್ ಮಾಡಿಬಿಟ್ಟು ತೆಗಿತೀನಿ. ಫ್ರೆಂಡ್ಸ್, ನನ್ನ ವೀಡಿಯೋಸ್ ನಿಮಗೇನಾದರೂ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇದು ನಾವು ಗಮ್ ಯಾವ ರೀತಿ ಈಸಿಯಾಗಿ ಅಂಟಿಸ್ಕೊಳ್ಳೋದು ಅಂತ ನಾನು ಒಂದು ವಿಡಿಯೋ ಕೂಡ ಮಾಡಿದ್ದೀನಿ. ತುಂಬಾ ಈಸಿಯಾಗಿ ಅಂಟಿಸ್ಕೊಂಡು ನಾವು ಈಸಿಯಾಗಿ ಬ್ಲೌಸಸ್ನ ಹೊಲ್ಕೋಬೋದು. ಬಟ್ಟೆ ಯಾವುದೇ ರೀತಿಯಾಗಿ ಸಾಫ್ಟಾಗಿದ್ದರೂ ಕೂಡ ನಾವು ಈಸಿಯಾಗಿ ಹೊಲಿಬೋದು. ಯಾವ ರೀತಿ ಅಂತ ಒಂದು ಸರ್ತಿ ಚೆಕ್ ಮಾಡಿ, ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಈಗ ನೋಡಿ, ಎಕ್ಸ್ಟ್ರಾ ಇರೋದನ್ನೆಲ್ಲ ನೀಟಾಗಿ ಕಟ್ ಮಾಡಿದ್ದೀನಿ, ಎಷ್ಟು ನೀಟಾಗಿ ಕಾಣಿಸ್ತಾ ಇದೆಯೋ. ಈಗ ನಾನು ಶೇಪ್ ಬೆಲ್ಟ್ನ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ನೋಡಿ, ಆಲ್ರೆಡಿ ಒಂದು ಲೈನಿಂಗ್ನ ಗಮ್ ಹಾಕಿ ಅಂಟಿಸಿದ್ದೀನಿ, ಅಂದರೆ ಅದು ಎರಡಾಯಿತು. ಈಗ ಮೇಲೆ ಇನ್ನೊಂದು ಲೈನಿಂಗ್ನ ಇಟ್ಕೊಂಡು, ಅಂದರೆ ನಮ್ಗೆ ಬ್ಲೌಸ್ ಪೀಸ್ ಏನಿರುತ್ತೋ ಅದು ಆಲ್ಮೋಸ್ಟ್ ಸೆಂಟ್ರಲ್ಲಿ ಬರೋ ಥರ ನಾವು ನೋಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಈಗ ಮೇಲೆ ಇರೋದನ್ನು ನಾವು ರೈಟ್ ಸೈಡಿಗೆ ತಿರ್ಸ್ಕೊಂಡು ಮೇಲೆ ಹೊಲಿಗೆ ಒಂದು ಸರ್ತಿ ಹಾಕ್ಕೊಂಡು ಮತ್ತು ಈ ರೀತಿ ಫೋಲ್ಡ್ ಮಾಡಿಕೊಂಡು ಎಡ್ಜಲ್ಲಿ ಒಂದು ಸರ್ತಿ ಹೊಲ್ಕೊಂಡ್ರೆ ಶೇಪ್ ಬೆಲ್ಟ್ ರೆಡಿ ಆಗುತ್ತೆ. ಮತ್ತು ಎಕ್ಸ್ಟ್ರಾ ಏನು ಪೀಸ್ ಇರುತ್ತೋ ಅದನ್ನೆಲ್ಲ ಕಟ್ ಮಾಡಿಬಿಟ್ಟು ತೆಗಿಬೇಕಾಗುತ್ತೆ. ಈಗ ನೋಡಿ, ಸೇಮ್ ಇದು ಈ ಕಡೆ ಅಂದರೆ ಉಕ್ಸ್ ಪಟ್ಟಿ ಕಡೆ ಬರೋದು ನಾವು ಫಸ್ಟು ನೀಡಲ್ ಹತ್ರ ಇಟ್ವಲ್ಲ, ಈಗ ಲಾಸ್ಟಲ್ಲಿ ಅಂದರೆ ಸೈಡಿಗೆ ಬರೋದನ್ನು ನಾವು ಉಕ್ಸ್ ನೀಡಲ್ ಹತ್ರ ಇಟ್ಕೊಂಡು ಹೊಲ್ಕೊಂಡ್ರೆ ಇವು ಎರಡು ಶೇಪ್ ಪಟ್ಟಿ ಅನ್ನೋದು ಒಂದೇ ಸೈಡ್ ಬರ್ದಿರ ಆಪೋಸಿಟಲ್ಲಿ ಬರುತ್ತೆ, ನಮಗೆ ಕನ್ಫ್ಯೂಸ್ ಆಗದೆ ಇರುತ್ತೆ. ಈಗ ನೋಡಿ, ರೆಡಿಯಾಗಿದೆ. ಈಗ ಸ್ಲೀವ್ಸ್ನ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ, ನಾನಿಲ್ಲಿ ಶೇಪು ತೆಗ್ದಿದ್ದೀನಿ. ಎಡ್ಜಲ್ಲಿ ಸ್ವಲ್ಪ ಮಾತ್ರ ಜಾಯಿಂಟ್ ಮಾಡ್ಕೊಳ್ಳೋದಿದೆ ಇದಕ್ಕೆ, ಅಂದರೆ ಸ್ಟಿಚ್ಚಿಂಗಲ್ಲಿ ಹೋಗುತ್ತಲ್ವ ಆ ಸೈಡಲ್ಲಿ ಸ್ವಲ್ಪ ಇದೆ, ಅದು ಒಂದು ಸೈಡ್ ಮಾತ್ರನೇ ನೋಡಿ.
ನೋಡಿ, ಮೇಲೆದಕ್ಕೀಗ ಮೇಲೆ ಇಟ್ಕೊಂಡು ಜಾಯಿಂಟ್ ಮಾಡಿಕೊಂಡು ಈ ಥರ ಹೊಲಿಗೆ ಹಾಕ್ಕೋಬೇಕು. ಕೆಳಗಡೆದಕ್ಕೆ ಕೆಳಗಡೆ ಇಟ್ಕೊಂಡು ಹೊಲ್ಕೊಂಡಿದ್ವಿ. ಈ ರೀತಿ ಹೊಲ್ಕೊಂಡ್ರೆ ನಮ್ಗೆ ಕನ್ಫ್ಯೂಸ್ ಆಗದೆ ಒಂದೇ ಕಡೆ ನೀಟಾಗಿ ಬರುತ್ತೆ. ಈ ಕಡೆ ರಿವರ್ಸ್ ಮಾಡಿಕೊಂಡು ನಮ್ಮ ಮೇಲೆ ಕಾಣಿಸ್ತಾ ಇರುತ್ತೆ ನೀಟಾಗಿ ಕಟ್ ಮಾಡ್ಕೊಂಡಿರೋ blouse. ಅದ್ರ ಪ್ರಕಾರನೇ ನಾವು ಇನ್ನೊಂದು ಸರ್ತಿ ಕಟ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಈಗ ನೋಡಿ, ಇದು ಮಾರ್ಕ್ ಏನಿರುತ್ತೋ ಇದು ಒಳಗಡೆಗೆ ಹೋಗಬೇಕು. ನಾವು ಅಂದರೆ ಜಾಯಿಂಟ್ ಮಾಡ್ಕೊಂಡಿರ್ತೀವಲ್ಲ, ಅದು ಎರಡಕ್ಕೂ ನಾವು ಯೋಚನೆ ಮಾಡಿಕೊಂಡು ಒಳಗಡೆ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ನೋಡಿ, ಹೊಲ್ಕೊಳ್ಳುವಾಗ ಈಗ ಮೇಲೆ ಇಟ್ಕೊಂಡು ಹೊಲ್ಕೋಬೇಕು. ಈ ಥರ ಮತ್ತೆ ರಿವರ್ಸ್ ಮಾಡಿಕೊಂಡಾಗ ಒಳಗಡೆ ಹೋಗಿರುತ್ತೆ ಆ ಜಾಯಿಂಟ್ ಮಾಡ್ಕೊಂಡಿರೋ ಪೀಸ್ ಅನ್ನೋದು. ಈಗ ಬ್ಲೌಸಿಗೆ ನೋಡಿ ಸೆಂಟ್ರಿಗೆ ಹೊಲ್ಕೋತಾ ಇದ್ದೀನಿ. ನೋಡಿ, ಇದು ಒಳಗಡೆಗೆ ಹೋಗುತ್ತೆ. ಈಗ ಲೈನಿಂಗ್ನ ರೈಟ್ ಸೈಡ್ ತಿರುಗಿಸ್ಕೊಂಡು ಮೇಲೆ ಹೊಲಿಗೆ ಒಂದು ಹಾಕ್ಕೊಂಡು ಈಗ ಮತ್ತೆ ಈ ಥರ ಫೋಲ್ಡ್ ಮಾಡಿಕೊಂಡು ಎಡ್ಜಲ್ಲಿ ಹೊಲ್ಕೋತಾ ಇದ್ದೀನಿ. ಇದಕ್ಕೆ ಯಾಕೆ ಎಡ್ಜಲ್ಲಿ ಹೊಲಿತಾ ಇದ್ದೀನಿ ಅಂದರೆ ಇದು ಬಾರ್ಡ್ರ್ ಬಂದಿದೆ, ನಾವು ಹೊಲಿದ್ರೆ ಕೂಡ ಏನು ಕಾಣಿಸಲ್ಲ, ಅದಕ್ಕೋಸ್ಕರ ನಾವು ಬೇಗ ಆಗುತ್ತೆ ಅಂತ ಬಿಟ್ಟು ಈ ರೀತಿ ಹೊಲ್ಕೋತಾ ಇದ್ದೀನಿ. ಈಗ ನೋಡಿ, ಕೆಳಗಡೆ ಜಾರ್ಜೆಟ್ ಬಟ್ಟೆ ಆಗಿರೋದ್ರಿಂದ ನಾವು ತುಂಬ ಹುಷಾರಾಗಿ ನೀಟಾಗಿ ಹೊಲ್ಕೋಬೇಕಾಗುತ್ತೆ. ಅಂದರೆ ಸೈಡಲ್ಲಿ ನೋಡಿ ಕಂಪಲ್ಸರಿ ಜಾಯಿಂಟ್ ಅನ್ನೋದು ಬಂದೇ ಬರುತ್ತೆ. ಅಂದರೆ ನಾವು ನೀಟಾಗಿ ಇವಾಗ ಎಕ್ಸ್ಟ್ರಾ ಏನಿದೆಯೋ ಅದನ್ನು ನೀಟಾಗಿ ಕಟ್ ಮಾಡಿಬಿಟ್ಟು ತಗೋಬೇಕು. ಇವಾಗ ನೋಡಿ ಜಾಯಿಂಟ್ ಮಾಡ್ಕೋಬೋದು ನಮಗೆ ಎಷ್ಟಿದೆಯೋ ಅಷ್ಟಕ್ಕೆ. ಮೊದಲೇ ನಾವು ಬ್ಲೌಸ್ ಪೀಸ್ಗೆ ಜಾಯಿಂಟ್ ಮಾಡ್ಕೊಳ್ಳೋದಕ್ಕೆ ಹೋದರೆ ಏನಾಗುತ್ತೆ ಅಂದರೆ ಅದು ಜಾರ್ಜೆಟ್ ಆಗಿರೋದ್ರಿಂದ ನಮಗೂ ಸ್ವಲ್ಪ ಕಷ್ಟ ಅನಿಸುತ್ತೆ. ಇವಾಗ ನಾವು ಈಸಿಯಾಗಿ ಜಾಯಿಂಟ್ ಮಾಡ್ಕೋಬೋದು. ನೋಡಿ ಯಾವ ರೀತಿ ಇದೆಯೋ ಅದೇ ರೀತಿಯಾಗಿ ಇಲ್ಲಿ ಸ್ವಲ್ಪ ಸ್ಟ್ರೈಟಾಗಿ ಕಟ್ ಮಾಡಿಬಿಟ್ಟು ಒಂದು ಅರ್ಧ ಇಂಚು ಒಳಗಡೆಗೆ ಅಷ್ಟಕ್ಕೆ ಹೊಲ್ಕೋಬೇಕಾಗುತ್ತೆ. ಈಗ ಇದನ್ನು ರೈಟ್ ಸೈಡಿಗೆ ತಿರ್ಗಿಸ್ಕೊಂಡು ಮೇಲೆ ಹೊಲಿಗೆ ಹಾಕ್ಕೊಂಡು ಈಗ ಎಡ್ಜಲ್ಲಿ ಇನ್ನೊಂದು ಸರ್ತಿ ಹೊಲ್ಕೊಂಡ್ರೆ ಈ ಲೈನಿಂಗ್ ಸೈಡ್ ತಿರ್ಗಿಸ್ಕೊಂಡು ಮತ್ತು ಎಕ್ಸ್ಟ್ರಾ ಏನು ಪೀಸ್ ಇರುತ್ತೋ ಅದನ್ನು ಕಟ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ನೋಡಿ, ಇದೇ ರೀತಿ ಎರಡು ಕಡೆಯೂ ನಾನು ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಈಗ ಫ್ರಂಟ್ ಪಾರ್ಟ್ನ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ನೋಡಿ, ನಾವು ಕಟ್ ಮಾಡಬೇಕಾದ್ರೇ ನಾವು ಇದಾಕಿರ್ತೀವಲ್ಲ, ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ, ಅದ್ರ ಪ್ರಕಾರನೇ ನಾವು ಇಲ್ಲಿ ಸ್ಟಿಚ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ.
ಡಾಟ್ಸ್ಗೆ ಅಂತ ಬಿಟ್ಟು ನಾವು ಕಟ್ ಮಾಡ್ಕೊಳ್ಳುವಾಗ ಮಾರ್ಕ್ ಮಾಡ್ಕೊಂಡಿರ್ತೀವಿ, ಅದ್ರ ಪ್ರಕಾರನೇ ನಾವು ಎರಡು ಕಡೆಯೂ ಹೊಲ್ಕೊಂಡ್ರೆ ಸರಿ ಹೋಗುತ್ತೆ. ಈಗ ಡಾಟ್ಸ್ ಹೊಲ್ಕೊಂಡಿದ್ದಾಯಿತು ನೋಡಿ, ತುಂಬ ನೀಟಾಗಿ ಬಂದಿದೆ. ಈಗ ಶೇಪ್ ಬೆಲ್ಟ್ನ ಸ್ಟಿಚ್ ಮಾಡ್ತಾಯಿದ್ದೀನಿ. ಶೇಪ್ ಬೆಲ್ಟು ಅಷ್ಟೇ ಎರಡು ಪೀಸು, ಅಂದರೆ ನಾನಿದು ಗಮ್ಮಕ್ಕೊಂದು ಹಚ್ಕೊಂಡಿದ್ದೀನಿ ಅಲ್ವಾ, ಆ ಲೈನಿಂಗ್ ಪೀಸ್ ಒಂದು blouse ಪೀಸ್ ಒಂದು ಇಟ್ಕೊಂಡು ಹೊಲ್ಕೊಂಡು ನೋಡಿ ಈ ರೀತಿ ಹೊಲ್ದಿದ್ದಾದಮೇಲೆ ನಮಗೂ ಲೆಂತು ಎಲ್ಲ ಕರೆಕ್ಟಾಗಿದೆಯಾ ಇಲ್ಲ ಅಂತ ನಾವು ಒಂದು ಸರ್ತಿ ಕಂಪಲ್ಸರಿ ಚೆಕ್ ಮಾಡ್ಕೊಳ್ಳೇಬೇಕು ಅಳತೆ ಬ್ಲೌಸ್ನಿಂದ. ಈಗ ನೋಡಿ ಇದನ್ನು ಈ ರೀತಿ ಫೋಲ್ಡ್ ಮಾಡಿಕೊಂಡು ಅರ್ಧ ಇಂಚಿಗೆ ಈ ಥರ ಮಡ್ಚಿಬಿಟ್ಟು ಹೊಲ್ಕೊಂಡ್ರೆ ನಮಗೆ ಇನ್ವಿಸಿಬಲ್ ಶೇಪ್ ಬೆಲ್ಟ್ ಅನ್ನೋದು ಈಸಿಯಾಗಿ ರೆಡಿ ಆಗೋಗುತ್ತೆ. ನೋಡಿ ಎಷ್ಟು ಈಸಿಯಾಗಿ. ಇದೇ ರೀತಿ ಇನ್ನೊಂದು ಹೊಲ್ಕೊಂಡಿದ್ದಾದಮೇಲೆ ಎರಡು ಉದ್ದ ಕರೆಕ್ಟಾಗಿದೆಯಾ ಇಲ್ಲ ಅಂತ ಒಂದು ಸರ್ತಿ ಚೆಕ್ ಮಾಡ್ಕೋಬೇಕು ನಾವು. ಈಗ ಸಿಂಗಲ್ ಪಟ್ಟಿ ಮತ್ತು ಡಬಲ್ ಪಟ್ಟಿ ಹೊಲಿತಾ ಇದ್ದೀನಿ. ಈಗ ಡಬಲ್ ಪಟ್ಟಿ ಹೊಲಿಯೋದಕ್ಕೆ ನಾವು ಕೆಳಗಡೆಯಿಂದ ಮೇಲೆ ರಿವರ್ಸ್ ಮಾಡ್ಕೋಬೇಕು. ಅಂದರೆ ಇಲ್ಲಿ ಒಂದು ಲೈನಿಂಗ್ ಪೀಸು ಮತ್ತು ಒಂದು blouse ಪೀಸ್ ಎರಡನ್ನು ತೊಗೊಂಡಿದ್ದೀನಿ ನಾನು. ನೋಡಿ ಹೊಲಿಗೆ ಏನು ಹಾಕಿರ್ತೀವೋ ಅಲ್ಲಿಗೆ ನಾವು ಲಾಸ್ಟ್ ಮಾಡ್ಕೋಬೇಕಾಗುತ್ತೆ. ಮತ್ತು ಒಂದು ಕಾಲು ಇಂಚು ಬಿಟ್ಟು ಒಳಗಡೆ ಒಂದು ಲೈನ್ ಹಾಕ್ಕೊಂಡ್ರೆ ನಮಗೆ ಡಬಲ್ ಪಟ್ಟಿ ಅನ್ನೋದು ರೆಡಿ ಆಯಿತು. ಸಿಂಗಲ್ ಪಟ್ಟಿ ಅನ್ನೋದು ಮೇಲೆ ಇಟ್ಕೊಂಡು ಮೇಲೆಯಿಂದ ನಾವು ಒಳಗಡೆಗೆ ಈ ರೀತಿ ಫೋಲ್ಡ್ ಮಾಡ್ಕೊಂಡು ಹೊಲ್ಕೋಬೇಕು. ತುಂಬಾ ಈಸಿ ಇರುತ್ತೆ ಫ್ರೆಂಡ್ಸ್. ನೋಡಿ ಈಗ ಎರಡು ಮತ್ತೆ ಒಂದು ಉದ್ದ ಕರೆಕ್ಟ್ ಇದೆಯಾ ಇಲ್ಲ ಅಂತ ಇನ್ನೊಂದು ಸರ್ತಿ ಚೆಕ್ ಮಾಡಿಕೊಂಡು ಈಗ ಶೋಲ್ಡರ್ನ ಜಾಯಿಂಟ್ ಮಾಡ್ಕೋತಾ ಇದ್ದೀನಿ. ನಾನು ಶೋಲ್ಡರ್ ಅನ್ನೋದು ಯಾವಾಗಲೂ ಇನ್ವಿಸಿಬಲ್ ಈ ರೀತಿ ಜಾಯಿಂಟ್ ಮಾಡ್ಕೋತೀನಿ ನೋಡಿ. ನಾವು ಸೀದಾ ಸೈಡ್ ಇಟ್ಟು ಎಡ್ಜಲ್ಲಿ ಒಂದು ಹೊಲಿಗೆ ಹಾಕ್ಕೊಂಡು ಮತ್ತೆ ರಿವರ್ಸ್ ಮಾಡಿಕೊಂಡು ಎಡ್ಜಲ್ಲಿ ಒಂದು ಹೊಲಿಗೆ ಹಾಕ್ಕೊಂಡು ಮತ್ತೆ ಎಷ್ಟು ಮಾರ್ಜಿನ್ ಬಿಟ್ಟಿರ್ತೀವೋ ಅಷ್ಟು ಮಾರ್ಜಿನ್ಗೆ ಎರಡು ಡಬಲ್ ಹೊಲಿಗೆ ಹಾಕ್ಕೊಂಡ್ರೆ ನಮ್ಗೆ ಇನ್ವಿಸಿಬಲ್ ಶೋಲ್ಡರ್ ಅನ್ನೋದು ರೆಡಿ ಆಗೋಗುತ್ತೆ. ಈಗ ಪೈಪಿಂಗ್ಗೆ ನಾನು ಬಟ್ಟೆ ಕಟ್ ಮಾಡ್ಕೋತಾ ಇದ್ದೀನಿ ನೋಡಿ ಈ ರೀತಿ ಕ್ರಾಸಾಗಿ. ಇದು ತುಂಬ ಜಾರ್ಜೆಟ್ ಬಟ್ಟೆ ಆಗಿರೋದ್ರಿಂದ ನಾವು ಸ್ವಲ್ಪ ಹುಷಾರಾಗಿ ಹೊಲ್ಕೋಬೇಕು. ನೋಡಿ ಕ್ರಾಸಾಗಿ ಕಟ್ ಮಾಡಿರೋ ಪೀಸಸ್ನ ನಾವು ಮತ್ತೆ ಕ್ರಾಸಾಗಿ ಆಪೋಸಿಟಲ್ಲಿ ಈ ರೀತಿ ಕ್ರಾಸ್ ಪೀಸಸ್ನ ಈ ರೀತಿ ಆಪೋಸಿಟಲ್ಲಿ ಇಟ್ಕೊಂಡು ಜಾಯಿಂಟ್ ಮಾಡ್ಕೋಬೇಕು. ಈಗ ಇದನ್ನು ಬ್ಲೌಸ್ಗೆ ಹೊಲ್ಕೋತಾ ಇದ್ದೀನಿ ನೋಡಿ. ಒಂದು ಕಾಲು ಇಂಚ್ ಈ ರೀತಿ ಫೋಲ್ಡ್ ಮಾಡಿಕೊಂಡು ಸೇಮ್ ಒಂದು ಕಾಲು ಇಂಚು ಅಷ್ಟು ಅಗಲ ಬಿಟ್ಕೊಂಡು, ಅದೇ ಕಾಲು ಇಂಚು ಮಾರ್ಜಿನ್ ಬಿಟ್ಟು ನಾವು ನೀಟಾಗಿ, ಅಂದರೆ ಯಾವುದೇ ರೀತಿಯಾದಂಥ ಜಗ್ಗಿಸದೆ ನಾವು ನೀಟಾಗಿ ಹೊಲ್ಕೋಬೇಕು. ನೆಕ್ ಪಾರ್ಟ್ ಏನಿದೆಯೋ ಅದಕ್ಕೆ.
ನೋಡಿ, ನೀಟಾಗಿ ನೋಡಿಕೊಂಡು ನೆಕ್ ರೌಂಡ್ ಶೇಪ್ ತಿರುಗುತ್ತಲ್ವ, ಅಲ್ಲೆಲ್ಲ ಅಷ್ಟೇ ಸ್ವಲ್ಪ ಲೂಸ್ ಬಿಟ್ಕೊಂಡು ಹೊಲ್ಕೋಬೇಕು. ಆವಾಗಲೇ ನಮ್ಗೆ ಪೈಪಿಂಗ್ ಅನ್ನೋದು ತುಂಬ ನೀಟಾಗಿ ಬರುತ್ತೆ. ಹೀಗೆ ಎಕ್ಸ್ಟ್ರಾ ಏನು ಬಂದಿರುತ್ತೆ ಅಲ್ಲಲ್ಲಿ ಅದನ್ನು ಕಟ್ ಮಾಡಿಕೊಂಡು ಅಲ್ಲಲ್ಲಿ ಸಿಸರಿಂದ ಈ ರೀತಿ ಮಾರ್ಕ್ ಮಾಡಿಕೊಂಡ್ರೆ ನಮಗೆ ರಿವರ್ಸ್ ಮಾಡಿಕೊಂಡು ನಾವು ಪೈಪಿಂಗ್ ಸ್ಟಿಚ್ ಮಾಡುವಾಗ ಈಸಿಯಾಗಿ ಫಿನಿಶಿಂಗ್ ನೀಟಾಗಿ ಬರುತ್ತೆ. ನೋಡಿ, ಈ ರೀತಿ ಘಾಟ್ ಇಡ್ತಾಯಿದ್ದೀನಿ. ಈಗ ಇದು ಏನಿದು ಖರ್ಚು ಬಿಟ್ಟಿದ್ದೀವೋ ಕಾಲು ಇಂಚು, ಅದಕ್ಕೆ ಈ ರೀತಿ ಮೇಲೆಯಿಂದ ಬಟ್ಟೆನ ಕ್ಯಾಪ್ ಥರ ಫೋಲ್ಡ್ ಮಾಡ್ಕೋಬೇಕು. ಅಂದರೆ ಅದು ರೈಟ್ ಸೈಡೇ ಇರುತ್ತೆ, ನಾವು ಲೆಫ್ಟ್ ಸೈಡ್ಗೆ ಇನ್ನೂ ಫೋಲ್ಡ್ ಮಾಡಿಲ್ಲ. ಅದಕ್ಕೆ ಈ ರೀತಿ ಕ್ಯಾಪ್ ಥರ ಹಾಕ್ಕೊಂಡು ನಾವು ಈ ಥರ ಹೊಲ್ಕೋಬೇಕು ಎಡ್ಜಲ್ಲಿ. ನೋಡಿ, ಈ ರೀತಿ ಎಡ್ಜಲ್ಲಿ ಹೊಲ್ಕೊಂಡು ಮತ್ತು ಎಕ್ಸ್ಟ್ರಾ ಏನು ಪೀಸಸ್ ಇರುತ್ತೋ ಅದನ್ನು ಕಟ್ ಮಾಡ್ಕೋಬೇಕು. ಈಗ ನೋಡಿ, ಎಕ್ಸ್ಟ್ರಾ ಏನಿರುತ್ತೋ ಇದನ್ನು ನೀಟಾಗಿ ನಿಧಾನಕ್ಕೆ ಕಟ್ ಮಾಡ್ಕೋಬೇಕು. ಸ್ವಲ್ಪ ಅಪ್ಪಿತಪ್ಪಿ ಕಟ್ ಮಾಡಿದ್ದೀವಿ ಅಂದ್ರೆ blouse ಕಟ್ಟಾಗಿಬಿಡುತ್ತೆ. ಈಗ ಅದನ್ನು ಸೆಂಟ್ರಿಗೆ ಮಡ್ಚ್ಕೊಂಡ್ರೆ ನಮ್ಮ ಪೈಪಿಂಗ್ ಅನ್ನೋದು ರೆಡಿ ಆಗುತ್ತೆ. ನಾವೇನು ಆ ರೀತಿ ಕಾಲು ಇಂಚು ಬಿಟ್ಟದಕ್ಕೆ ಬಟ್ಟೆನ ಫೋಲ್ಡ್ ಮಾಡ್ಕೊಂಡು ಹೊಲ್ಕೊಂಡಿದ್ವೋ ಆ ಕಾಲು ಇಂಚು ಬಟ್ಟೆನ ಸೆಂಟ್ರಿಗೆ ಮಡ್ಚ್ಕೊಂಡು, ಅಂದರೆ ನಿಮಗೆ ಎಷ್ಟು ಸಣ್ಣ ಬೇಕು ಅಂದ್ರೂ ಅಷ್ಟು ಸಣ್ಣಕ್ಕೆ ಮೇಲೆ ಪೈಪಿಂಗ್ ಥರ ಬಿಟ್ಬಿಟ್ಟು ಇನ್ನು ಉಳಿದಿರುವಂಥ ಬಟ್ಟೆನೆಲ್ಲ ಒಳಗಡೆಗೆ ಮಡ್ಚಿಬಿಡಬೇಕು. ಅದ್ರ ಮೇಲೇ ನಾವು ನೀಟಾಗಿ ಈ ರೀತಿ ಹೊಲ್ಕೊಂಡ್ರೆ ನಮಗೆ ಸಣ್ಣಕ್ಕಿರುವಂತಹ ಪೈಪಿಂಗು ರೆಡಿ ಆಗುತ್ತೆ. ತುಂಬಾ ಈಸಿ ಮೆಥಡ್ ಇದು ಪೈಪಿಂಗ್ ಹೊಲಿಯೋದಕ್ಕೆ, ಅಂದರೆ ನಾರ್ಮಲ್ ಪೈಪಿಂಗ್ ಹೊಲಿಯೋದಕ್ಕೆ.
ತುಂಬ ನೀಟಾಗಿ ಬಂದಿದೆ. ಈಗ ನೋಡಿ ಸ್ಲೀವ್ಸ್ನ ಜಾಯಿಂಟ್ ಮಾಡ್ಕೋತಾ ಇದ್ದೀನಿ. ನಾವು ಒಂದು ಸರ್ತಿ ಚೆಕ್ ಮಾಡ್ಕೋಬೇಕು, ಅಂದರೆ ಮುಂದೆ ಯಾವ್ದು ಬರುತ್ತೆ ಹಿಂದೆಗೆ ಯಾವ್ದು ಬರುತ್ತೆ ಅಂತ. ಮುಂದೆಗೆ ಶೇಪ್ ತೆಗ್ದಿರುವಂಥ ಪೀಸು ಮುಂದೆಗೆ ಹೊಲ್ಕೋಬೇಕಾಗುತ್ತೆ. ಇದು ನೋಡಿ ಮುಂದೆಗೆ ಬರ್ತಾಯಿದೆ, ಅಂದರೆ ಫ್ರಂಟ್ ಪಾರ್ಟ್ಗೆ ನಾವು ಶೇಪು ತೆಗ್ದಿರ್ತೀವಲ್ಲ ಅದು ಫ್ರಂಟ್ ಪಾರ್ಟ್ಗೆ ಹೊಲ್ಕೋಬೇಕು. ಇಲ್ಲಿ ನೋಡಿ ಶೋಲ್ಡರ್ ಹತ್ರ ನಾವು ಕರೆಕ್ಟಾಗಿ ಇಟ್ಕೊಂಡು ಈ ಮುಂದೆದು ಮುಂದೆ ಕಡೆ ಹೊಲ್ಕೋಬೇಕು, ಮತ್ತು ಹಿಂದೆದು ಆ ಕಡೆ ರಿವರ್ಸ್ ಮಾಡಿಕೊಂಡು ಆ ಕಡೆ ಹೊಲ್ಕೋಬೇಕು. ಈ ರೀತಿ ಹೊಲ್ಕೊಳ್ಳೋದ್ರಿಂದ ನಮಗೆ ನೀಟಾಗಿ ಬಂದಿರುತ್ತೆ, ಅಂದರೆ ಫಿಟ್ಟಿಂಗು ಎಲ್ಲ ತುಂಬ ನೀಟಾಗಿ ಕೂರುತ್ತೆ. ನೋಡಿ ಈ ರೀತಿ. ಈಗ ಇದ್ರ ಮೇಲೆ ಇನ್ನೊಂದು ಹೊಲಿಗೆ ಹಾಕ್ಕೊಂಡ್ರೆ ನಮಗೆ ಸರಿ ಹೋಗುತ್ತೆ. ನೋಡಿ ತುಂಬ ನೀಟಾಗಿ ಬಂದಿದೆ. ಇನ್ನೊಂದು ಕಡೆ ಸ್ಲೀವ್ನು ನಾನು ಜಾಯಿಂಟ್ ಮಾಡ್ಕೊಂಡಿದ್ದೀನಿ ಇದೇ ರೀತಿಯಾಗಿ. ಈಗ ಸೈಡಲ್ಲಿ ನಾನು ಆ ಪಿಟ್ಟಿಂಗ್ ಅನ್ನೋದನ್ನು ಹಿಡಿತಾ ಇದ್ದೀನಿ ನೋಡಿ. ಈ ರೀತಿ ಎರಡು ಒಂದೇ ಉದ್ದ ಇದೆಯಲ್ಲ ಅಂತ ಒಂದು ಸರ್ತಿ ಚೆಕ್ ಮಾಡ್ಕೋಬೇಕು. ಇದು ಕರೆಕ್ಟಾಗಿದೆ. ಈ ರೀತಿ ನೋಡಿ ಸ್ಲೀವ್ಸ್ ಕಡೆಯಿಂದಲೇ ನಾನು ಹಿಡಿತಿದ್ದೀನಿ. ಸ್ಲೀವ್ಸ್ನ ಈ ರೀತಿ ಸೆಂಟ್ರಿಗೆ ಫೋಲ್ಡ್ ಮಾಡಿಕೊಂಡು ಈಗ ನಮ್ಮದು ಮೆಜರ್ಮೆಂಟ್ blouse ಸ್ಲೀವ್ ಇರುತ್ತಲ್ವಾ, ಅದನ್ನು ತಗೊಂಡು ನೋಡಿ ಅದನ್ನು ಕರೆಕ್ಟಾಗಿ ಉದ್ದ ಇದೆಯಾ ಇಲ್ಲ ಅಂತ ಚೆಕ್ ಮಾಡಿಕೊಂಡು ನಮಗೆ ಎಷ್ಟು ಅಂದರೆ ಇದು ಕೆಳಗಡೆ ಸ್ಲೀವ್ ಶಾರ್ಟ್ ಮಾಡಿದ್ದೀನಿ, ಅದಕ್ಕೋಸ್ಕರ ಅಲ್ಲಿ ಸೆಂಟ್ರಿಗೆ ಒಂಚೂರು ಫೋಲ್ಡ್ ಮಾಡಿಕೊಂಡು ಅಳತೆ ತೊಗೋತಾ ಇದ್ದೀನಿ. ನೋಡಿ ಅಲ್ಲಿಂದ ಮತ್ತೆ ಒಂದು ಒಳಗಡೆ ಸ್ವಲ್ಪ ಸ್ವಲ್ಪ ಫೋಲ್ಡ್ ಮಾಡಿಕೊಂಡು ನಾವು ಈ ರೀತಿ ಮಾರ್ಕ್ ಮಾಡಿಕೊಂಡ್ರೆ ನೋಡಿ ಆರ್ಮೋಲ್ ಡೌನು ಚೆಕ್ ಮಾಡ್ತಾಯಿದ್ದೀನಿ. ಈ ರೀತಿ ಚಾಕಿಂದ ಈ ರೀತಿ ಮಾರ್ಕ್ ಮಾಡಿಕೊಂಡ್ರೆ ನಮಗೆ ಕರೆಕ್ಟಾಗಿ ಆ ಪಿಟ್ಟಿಂಗ್ ಅನ್ನೋದು ಕರೆಕ್ಟಾಗಿ ಬಂದಿರುತ್ತೆ. ಈಗಿದು ನೋಡಿ ಕೆಳಗಡೆ ಸ್ವಲ್ಪ ಅಂದರೆ ಮುಂದಿನ ಭಾಗ ಸ್ವಲ್ಪ ಉದ್ದ ಇದೆ, ಅದಕ್ಕೋಸ್ಕರ ನಾನು ಸೆಂಟ್ರಲ್ ಒಂದು ಡಾಟ್ ಅನ್ನೋದನ್ನು ಹಿಡ್ಕೊಂಡಿದ್ದೀನಿ. ಈ ರೀತಿಯೂ ಹಿಡಿಬೋದು, ಅಂದರೆ ತುಂಬ ಸ್ವಲ್ಪ ಉದ್ದ ಬಂತು ಅಂದರೆ ಒಂಚೂರು ಡಾಟನ್ನು ಹಿಡಿಬೇಕಾಗುತ್ತೆ. ನೋಡಿ ಇದೇ ರೀತಿಯಾಗಿ ನಾನು ಒಂದು 3 ಎಕ್ಸ್ಟ್ರಾ ಹೊಲಿಗೆನ ಹಾಕ್ಕೋತೀನಿ. ಹಾಗೆ ನಾನು ಇನ್ನೊಂದು ಸೈಡ್ ಸಮೇತನೂ ಇದೇ ರೀತಿಯಾಗಿ ಪಿಟ್ಟಿಂಗ್ ಅನ್ನೋದನ್ನು ಹಿಡಿತೀನಿ blouse ಪ್ರಕಾರನೇ. ನೋಡಿ ಇದು ಈ ಸೈಡು ಅದೇ ರೀತಿಯಾಗಿ ಹಿಡ್ಕೋತೀನಿ. ಮತ್ತು ಬ್ಯಾಕ್ ಸೈಡು ಒಂದು 2 ಡಾಟನ್ನು ಹಾಕ್ಕೊಂಡ್ರೆ ನಮಗೆ blouse ಅಗಲ ಎಷ್ಟಿದೆಯೋ ಅಂತ ಒಂದು ಚೆಕ್ ಮಾಡಿಕೊಂಡು 2 ಡಾಟನ್ನು ಹಾಕ್ಕೊಂಡ್ರೆ ನಮಗೆ blouse stitching ಅನ್ನೋದು ಪೂರ್ತಿ ಆಗುತ್ತೆ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಫ್ರೆಂಡ್. ನೋಡಿ ಈಗ ಡಾಟ್ ಹಿಡಿಯೋದಕ್ಕೆ ಈ ರೀತಿ ಮೆಜರ್ಮೆಂಟ್ blouse ಪ್ರಕಾರ ಚೆಕ್ ಮಾಡ್ಕೋಬೇಕು. ಎಷ್ಟು ಎಕ್ಸ್ಟ್ರಾ ಬಂದಿದೆಯೋ ಅದನ್ನು ನೋಡಿಕೊಂಡು ಅದ್ರ ಪ್ರಕಾರ ನಾವು ಬ್ಯಾಕ್ ಸೈಡು ಡಾಟನ್ನು ಇಟ್ಕೋಬೇಕಾಗುತ್ತೆ.
ಅಂದರೆ ನಾವು ಕರೆಕ್ಟಾಗಿ ಮೆಜರ್ಮೆಂಟ್ ಪ್ರಕಾರ ಕಟ್ ಮಾಡಿರ್ತೀವಲ್ಲ, ಅದಕ್ಕೋಸ್ಕರ ಜಾಸ್ತಿ ಡಾಟ್ಸು ಆ ಥರ ಏನು ಬರಲ್ಲ, ಸ್ವಲ್ಪ ಸ್ವಲ್ಪನೇ ಬಂದಿರುತ್ತೆ. ನೋಡಿ, ಡಾಟ್ ಹಿಡಿಯೋದಕ್ಕೂ ಮೊದಲು ಈ ರೀತಿ ನಾನು ಒಂದು ಸರ್ತಿ ಉದ್ದಕ್ಕೆ ಸ್ಟ್ರೈಟಾಗಿ ಒಂದು ಲೈನ್ ಹೊಲ್ಕೊಂಡು ಮತ್ತೆ ಡಾಟನ್ನು ಹಿಡಿತಾ ಇದ್ದೀನಿ. ಯಾಕಂದರೆ ಇದು ಜಾರ್ಜೆಟ್ ಪೀಸ್ ಅಲ್ವಾ, ಸೈಡ್ಗೆ ಎಲ್ಲ ಹೋಗದೆ ಇರುತ್ತೆ ಅಂತ ಬಿಟ್ಟು ನೋಡಿ ಈ ರೀತಿ ಉದ್ದಕ್ಕೆ ಹೊಲ್ಕೊಂಡು ಮತ್ತೆ ಡಾಟನ್ನು ಹಿಡಿತಾ ಇದ್ದೀನಿ. ನೋಡಿ, blouse ಎಲ್ಲ ಸ್ಟಿಚ್ ಆದಮೇಲೆ ಎಷ್ಟು ನೀಟಾಗಿ ಬಂದಿದೆ ಅಂತ. ಇನ್ನೂ ಐರನ್ ಮಾಡಿಲ್ಲ ಇದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೆಕ್ಕೆಲ್ಲ ನೋಡಿ ಎಷ್ಟು ನೀಟಾಗಿ ಬಂದಿದೆಯೋ.